ಹಾಯ್ ಎಲ್ಲರಿಗೂ, VLOG WITH VIJAYA ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಇದು ನೋಡ್ರಿ, ಬನದ ಹುಣ್ಣಿಮೆ ಇತ್ತಲ್ಲ, ಅವಾಗ ವಿಡಿಯೋ ಮಾಡ್ಕೊಂಡಿದ್ದು. ಇಷ್ಟು ಲೇಟಾಗಿ ಹಾಕ್ಲತ್ತೀನಿ, ಸಾರಿ. ನಮ್ಮನೆಗೂ ಬನಶಂಕರಿ ಇದ್ದಾಳೆ ನೋಡ್ರಿ, ಹಂಗಾಗಿ ಪಲ್ಯದ ಹಬ್ಬ ಮಾಡಿದ್ವಿ. ಒಂದೇನು ಹುಣ್ಣಿಮೆ ದಿವಸ ಒಂದಿನ ಹಬ್ಬ ಮಾಡ್ತೀವಿ. ಅವತ್ತಿನ ವಿಡಿಯೋ ಮಾಡ್ಕೊಂಡಿದ್ದು ಸ್ವಲ್ಪ ಮಾಡೀನಿ, ಭಾಳ ಹಿಂಗೆ ವಿಡಿಯೋ ಮಾಡ್ಕೊಳಕ್ಕೆ ಆಗಂಗಿಲ್ಲ.
ಮಂಗಳಾಂಗಿಯೇ ನಿನ್ನ ಕಾಣದೆ ಭಂಗ ಪಡುವೆ ನಮ್ಮ.
ಯಾಕಂದ್ರೆ ಹಬ್ಬ ಇರ್ತದಲ್ಲ, ಮಡಿಲೆಲ್ಲ ಅಡುಗೆ ಮಾಡೋದಿರ್ತದೆ, ಎಲ್ಲ ಕೆಲಸ ಭಾಳ ಇರ್ತಾವೆ.
ಗಂಗಾ ಜನಕ ಸಿರಿ ರಂಗನಂಕದಿ ಕೂತು ಭೃಂಗ ಕುಂತಳೆ ಹೃದಯಾಂಗಣದೊಳಗಾಡಿ ಬಾರೆ ವೆಂಕಟರಮಣಿ.
ಮತ್ತು ನಾನು ಒಬ್ಬಾಕೆ ಇರ್ತೀನಿ, ಹುಡುಗರ ಕಡೆ ಸಾಮಾನೆಲ್ಲ ತಗೊಂಡು ಮಾಡೋದಂದ್ರೆ ಸ್ವಲ್ಪ ಇದು ಇರ್ತದೆ. ಅಷ್ಟಷ್ಟು ಸಣ್ಣ ಸಣ್ಣ ವಿಡಿಯೋ ಮಾಡ್ಕೊಂಡಿವಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿರ್ತೀನಿ ನೋಡಿರಿ.
ಇಂದಿರೇಶನ ರಾಣಿ ಎನ್ನಯ ಮನ ಮಂದಿರದೊಳು ಬಾಣಿ.
ಈಗ ನೋಡಿರಿ, ಪೂಜೆ ಮಾಡಿದ್ದೆ, ಹಾಡು ಹಾಡ್ಲಿಕತ್ತಿದ್ದೆ ಒಂದೆರಡು ದೇವ್ರ ಹಾಡು.
ಇಂದಿರೇ
ಹಾಗಾಗಿ ವಿಡಿಯೋ ಮಾಡ್ಕೊಳ್ಳೋದಂದ್ರೆ ದೇವ್ರ ಮನ್ಯಾಗ ಕ್ಯಾಮ್ರಾ ಇಟ್ಟು ಮಾಡ್ಕೊಳತ್ತಿದ್ದೆ. ಜಾಗ ಇರಂಗಿಲ್ಲಲ್ಲ, ಎಲ್ಲ ಕಡೆ ಸಾಮಾನು ಇರ್ತಾವೆ, ಇದು ಇರ್ತದೆ. ಹಾಗಾಗಿ ನನ್ನ ಮುಖ ಅದು ಕ್ಲಿಯರ್ ಇಲ್ಲ, ಬಟ್ ದೇವ್ರಿಗೆ ಹಾಡು ಹಾಡ್ಲತ್ತಿದ್ದು ನಾನು.
ತಂದು ತೋರಿಸೆ ಅರವಿಂದ ನೈನೇ ಲಕ್ಷ್ಮಿ ಬಾರೆ ವೆಂಕಟರಮಣಿ.
ಲಕ್ಷ್ಮೀ ದೇವಿನ ಕರೆಯೋ ಹಾಡು ಹಾಡ್ಲತ್ತಿದ್ದೆ. ನಮ್ಮ ನಮ್ಮ ಪದ್ಧತಿ, ನಮ್ಮ ಮನೆ ಅಂದ್ರೆ ನಮ್ಮ ನಮ್ಮ ಪದ್ಧತಿ ಅನ್ನೋ ಅಂದ್ರೇನು, ನಮ್ಮ ಮನೆ ಪದ್ಧತಿ ಏನಿರ್ತಾವೋ ಅದನ್ನೆಲ್ಲ ಮಾಡಬೇಕಾಗ್ತದೆ ನೋಡಿರಿ.
ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ.
ಮಡಿಲಿ ನೋಡ್ರಿ ಅಡುಗೆ ಇದು ಮಾಡಿದ್ದೆ, ಕಡುಬು ಮಾಡ್ಲತ್ತೀನಿ. ಇವಾಗ ಹೂರ್ಣಕ್ಕೆ ಹಾಕ್ಬೇಕಾಗ್ತದೆ. ಮತ್ತು ಪಲ್ಯದ ಹಬ್ಬ ಅಂದ್ರೆ ನೋಡ್ರಿ, ಆಕಿ ಬನಶಂಕರಿಗೆ 108 ಪಲ್ಯ ಮಾಡ್ತಾರಂತ, ಭಾಳ ಸೇರ್ತದಂತ ಆಕಿಗೆ. ಪಲ್ಯದ ಹಬ್ಬ ಅಂದ್ರೆ ಪಲ್ಯಗಳದ್ದು ಎಲ್ಲ ತರಕಾರಿ ಪಲ್ಯನೂ ಸೇರ್ತಾವಂತ ಆಕಿಗೆ. ಹಾಗಾಗಿ ಎಲ್ಲ ಪಲ್ಯನೂ ಮಾಡಿರ್ತೀವಿ. ಅಂದ್ರೆ 108 ಅಂದ್ರೆ ಇವಾಗೆಲ್ಲ 108 ಅಷ್ಟೊಂದು ಪಲ್ಯ ಹಿಂಗೆ ತಿನ್ಲಿಕ್ಕೆ ಯಾರಿಗೂ ಆಗಂಗಿಲ್ಲ. ಆಮೇಲೆ ಇದು ಆಗ್ತದಲ್ಲ, ವೇಸ್ಟ್ ಆಗ್ತದೆ. ಹಾಗಾಗಿ ಏನು ಮಾಡ್ತಾರಂದ್ರೆ ಅಲ್ಲ 60 ನೆಲ್ಲಿ 40 ಅಂತ ಹೇಳ್ತಾರೆ. ಎಲ್ಲ 8 ತರಕಾರಿನ ಹಾಕೋದು. ಆಮೇಲೆ ಆ ತರಕಾರಿಗೆ ಏನಪ್ಪ ಅಂದ್ರೆ ಅಲ್ಲ ಅಂದ್ರೆ ಶುಂಠಿ ಮತ್ತು ನೆಲ್ಲಿಕಾಯಿ ಇವೆರಡೂ ಬೇಕೇ ಬೇಕು ನೋಡ್ರಿ ಆ ಪಲ್ಯಕ್ಕೆ. ಅಲ್ಲ 60 ಅಂದ್ರೆ ಅದು 60 ಲೆಕ್ಕ ಹಾಕಿದ್ರೆ, ಶುಂಠಿ 40 ಲೆಕ್ಕ, 60 40 ಸೇರಿದ್ರೆ 110. ಮತ್ತು ಮ್ಯಾಲೆ 8 ಪಲ್ಯ ತರಕಾರಿ ಹಾಕಿರ್ತೀವಿ, 108 ಅಂತ ಹಿಂಗೆ ಮಾಡ್ತೀವಿ. ಮೊದಲೆಲ್ಲ ಮಾಡ್ತಿದ್ರಂತ, ಇವಾಗೆಲ್ಲ ಇದಲ್ರಿ, ಮನ್ಯಾಗೂ ಯಾರು ಅಷ್ಟು ತಿನ್ನಂಗಿಲ್ಲ, ಮಾಡಂಗಿಲ್ಲ. ಹಾಗಾಗಿ ಈ ಥರ ಮಾಡ್ತೀವಿ ನೋಡ್ರಿ. ಅಡುಗೆ ಏನೇನು ಮಾಡಿದ್ದೆ ಅಂತ ಅದನ್ನು ಶೂಟ್ ಮಾಡ್ಕೊಂಡಿನಿ. ಟೈಮ್ ಇರಲಿಲ್ಲ, ಅದ್ರಾಗ ಒಂದು ಎರಡೆರಡು ನಿಮಿಷ ಅಲ್ಲೇ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಶೂಟ್ ಮಾಡ್ಕೊಂಡಿನಿ. ಇಷ್ಟೆಲ್ಲ ಮಾಡಿದ್ದೆ ನೋಡ್ರಿ. ಮತ್ತು ನಾನು ಒಂದು ಹಿಂಗೆ ಬಾಲ ಮುತ್ತೈದೆಗೆ ಊಟಕ್ಕೆ ಹೇಳಿರ್ತೀನಿ, ಕುಮಾರ ಮುತ್ತೈದೆಗೆ. ಹಾಗಾಗಿ ಆಕೆ ಸ್ಕೂಲಿಗೆ ಹೋಗೋಕ್ಕಿದ್ಲು. ಬೆಳಿಗ್ಗೆ ಜಲ್ದಿ ಎದ್ದೆಲ್ಲ ಮಾಡ್ಕೊಂಡಿದ್ದೆ ಅಡ್ಗಿನ. ನೈವೇದ್ಯ ಬಡಿಸಿದ್ ನೋಡ್ರಿ ಬನಶಂಕರಿಗೊಂದು, ಇನ್ನೊಂದು ನಮ್ಮ ಮನೆ ದೇವರು ವೆಂಕಪ್ಪಗೊಂದು. ಹಾಗಾಗಿ ನೈವೇದ್ಯ ಎಲ್ಲ ಆಯಿತು. ಬೆಳಿಗ್ಗೆ 4ಕ್ಕೆ ಎದ್ದಿದ್ದೆ, 10 ಗಂಟೆ ಅಂದ್ರೆ ಎಲ್ಲ ಪೂಜಾ ಆರತಿ ನೈವೇದ್ಯ ಎಲ್ಲ ಆಗಿತ್ತು ನೋಡ್ರಿ ನಮ್ಮ ಮನೆದು.
ಆರತಿ ನೈವೇದ್ಯ ಎಲ್ಲ ಆದಮೇಲೆ ಏನು ಮಾಡ್ತೀವಿ ಅಂದ್ರೆ ಕುಮಾರ ಮುತ್ತೈದೆಗೆ ಕಾಲು ತೊಳೆದು ನಮಗೇನು ನಮ್ಮ ಶಕ್ಯಾನುಸಾರ ಏನು ಬಟ್ಟೆ ಆದರೂ ಕೊಡ್ಬೋದು. ಡ್ರೆಸ್ ಅಂದರೆ ಬಟ್ಟೆ ಅಂದರೆ ಡ್ರೆಸ್ ಕೊಡ್ಬೋದು, ದುಡ್ಡು ಕೊಡ್ಬೋದು. ಡ್ರೆಸ್ಸು ಅದೆಲ್ಲ ಕೊಟ್ಟು ಉಡಿ ತುಂಬಿ ಕಾಲು ತೊಳೆದು ಎಲ್ಲ ಅವ್ರ ಕಡೆಯಿಂದ ಆಶೀರ್ವಾದ ಪಡಿತೀವಿ ನೋಡಿರಿ. ಅದಾದಮೇಲೆ ಊಟಕ್ಕೆ ಹಾಕಿ ಅವ್ರಿಗೆಲ್ಲ ತಾಂಬೂಲ ದಕ್ಷಿಣೆ ಎಲ್ಲ ಕೊಟ್ಟು ಕಳಿಸ್ತೀವಿ. ಇಷ್ಟ ಆಗಿತ್ತು ನೋಡಿರಿ ನನ್ನ ಬನದ ಹುಣ್ಣಿಮೆದು ಪಲ್ಯದ ಹಬ್ಬದ ವಿಡಿಯೋ ಇದು. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೀನಿ. ಯಾರಿಗಾದರೂ ಇಷ್ಟ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಶೇರ್ ಮಾಡೋದನ್ನ ಮರಿಬೇಡ್ರಿ. Bye friends.